ಮುಸ್ಲಿಮರಿಗಾಗಿ ಸಂವಿಧಾನವನ್ನ ಬದಲಾವಣೆ ಮಾಡುತ್ತೇವೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪಿಸಿ ಶಾಸಕ ದುರ್ಯೋಧನ ಐಹೊಳೆಯವರ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ರಾಯಬಾಗ್ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ರಾಯಬಾಗ್ ಪಟ್ಟಣದಲ್ಲಿ ರಸ್ತೆ ಬಂದ್ ಮಾಡಿದ ಬಿಜೆಪಿ ಕಾರ್ಯಕರ್ತರು ಡಿಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಅಧಿವೇಶನ ನಡೆಯುತ್ತಿದ್ದ ವೇಳೆ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಧರಣಿ ಮಾಡುತ್ತಿದ್ದಾಗ ಬಿಜೆಪಿ ಶಾಸಕರು ಸ್ಪೀಕರ್ ಯುಟಿ ಖಾದರ್ ಅವರ ಮೇಲೆ ಪೇಪರ್ ಎಸೆದಿದ್ದಕ್ಕೆ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ. ತಕ್ಷಣವೇ ಆ ಆದೇಶವನ್ನ ಸ್ಪೀಕರ್ ಅವರು ವಾಪಸ್ ಪಡೆಯಬೇಕು ಎಂದು ಪ್ರತಿಭಟನಾಕಾರರು ಈ ವೇಳೆ ಒತ್ತಾಯಿಸಿದರು. ಅದೇ ರೀತಿ ಸಂವಿಧಾನ ಬದಲಿಸುವ ಬಗ್ಗೆ ಹೇಳಿಕೆ ನೀಡಿರುವ ಡಿಸಿಎಂ ಡಿಕೆ ಶಿವಕುಮಾರ್ ತಕ್ಷಣ ರಾಜೀನಾಮೆ ನೀಡುವಂತೆ ಇದೇ ವೇಳೆ ಪ್ರತಿಭಟನಾಕಾರರು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ರಾಯಬಾಗ್ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಾರತ್ ಮಾತಾ ಕಿ. ಸಂವಿಧಾನ ತಿದ್ದುಪಡಿ ಹೇಳಿಕೆ ಕೊಟ್ಟಿರುವ ಡಿ ಕೆ ಶಿವಕುಮಾರ್ ಅವರಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಧ್ಯಕ್ಷರಾದಂಥ ವೀರೇಶ್ ಬ್ಯಾಕುಡಿ ಅವರು ಮತ್ತು ಇನ್ನುಳಿದ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ್ಕೊಂಡು ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರ ನಿನ್ನಿನ ದಿವಸ ಡಿ ಕೆ ಶಿವಕುಮಾರ್ ಅವರು ಇದನ್ನ ಅಂಬೇಡ್ಕರ್ ಅವರ ಬರೆದಂತ ಈ ದೇಶದ ಪವಿತ್ರ ಸಂವಿಧಾನವನ್ನು ಬದಲಾವಣೆ ಮಾಡ್ತಾನಂತ ಹೇಳಿಕೆಯನ್ನು ಕೊಟ್ಟರು. ಅದಕ್ಕೆ ಅವನ ವಿರುದ್ಧ ನಾವು ಈಗ ಧರಣಿ ಹಮ್ಮಿಕೊಂಡಿದ್ದೇವೆ. ತಕ್ಷಣ ಅವನ ರಾಜೀನಾಮೆ ಪಡಿಬೇಕು. ಸಿದ್ದರಾಮಯ್ಯ ಅವರು ಅವರ ಮಂತ್ರಿಮಂಡಲದಿಂದ ಹೊರಗೆ ಹಾಕ್ಬೇಕು ಅವ್ರನ್ನ ಅಂತೇಳಿ ನಮ್ಮದು ಒತ್ತಾಯ. ಮತ್ತು ಈಗ ಎರಡು ವರ್ಷ ಆತು ನಮ್ಮ S C P T S P ಹಣ. ಒಂದನೇ ವರ್ಷ ಹನ್ನೊಂದು ಸಾವಿರ ಚಿಲ್ಲರ, ಎರಡನೇ ವರ್ಷ ಹದಿನಾಲ್ಕು ಸಾವಿರ ಚಿಲ್ಲರ, ಈಗೆಲ್ಲ ಗ್ಯಾರಂಟಿಗೆ ಬಳಸ್ಕೊಂಡ್ರು. ಎಸ್ ಸಿ ಎಸ್ ಟಿಗೆ ಓಟ್ ಬೇಕು ಇವ್ರಿಗೆ, ಎಸ್ ಸಿ ಎಸ್ ಟಿದವ್ರಿಗೆ ಅನ್ಯಾಯ ಮಾಡ್ತಾರೆ. ಅದಕ್ಕೆ ಈ ವರ್ಷನೂ ಕೂಡ ಹದಿಮೂರು ಸಾವಿರ ಚಿಲ್ಲರ್ ಗ್ಯಾರಂಟಿಗೆ ತೆಗೆದಿಟ್ಟಾರೆ ಬಜೆಟ್ದಾಗ. ಅದ್ರ ಸಲುವಾಗಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ಮತ್ತು ಈ ಮೊನ್ನೆ ನಡೆದಂಥ ವಿಧಾನಸಭೆಯದೊಳಗ ಈಗ ಹನಿ ಟ್ರ್ಯಾಪ್ ಅವ್ರ ಮಂತ್ರಿನೇ ಒಬ್ಬರ ಅವ್ರವ್ರೊಳಗ ಅವ್ರ ಮಂತ್ರಿ ಒಬ್ಬ ಒಬ್ಬ ಮಂತ್ರಿನ ಹನಿ ಟ್ರ್ಯಾಪ್ ಮಾಡಿದ. ಅದ ಅಲ್ಲಿ ಹೇಳಿಕೆಗೆ ಅವರ ಕೊಟ್ರ ವಿಧಾನಸೌಧದಾಗ. ಅದಕ್ಕೆ ತಕ್ಷಣ ಅದನ್ನ ಸಿ ಬಿ ಐ ಕೊಟ್ಟು ಅದನ್ನ ಇನ್ಕ್ವೈರಿ ಮಾಡ್ಬೇಕಂತ ನಾವು ಧರಣಿ ಮಾಡಕತ್ರ ಅದ್ರಾಗ ಹದಿನೆಂಟು ಮಂದಿ ಎಮ್ ಎಲ್ ಎಗಳು ಅಮಾನತು ಮಾಡಿದಾರ ಆರು ತಿಂಗಳವರೆಗೆ. ಅದಕ್ಕೆ ಅದನ್ನ ಅಮಾನತು ಮಾಡಿದ್ದು ವಾಪಸ್ ತಕ್ಕೋಬೇಕು ಮತ್ತು ತಕ್ಷಣ ಡಿ ಕೆ ಶಿವಕುಮಾರ್ ರಾಜೀನಾಮೆ ಪಡಿಬೇಕಂತ ಹೇಳಿ ಅಂದ. ಮತ್ತು ಎಸ್ ಸಿ ಎಸ್ ಟಿ ಏನ ಹಣವನ್ನು ಇಪ್ಪತ್ತೈದು ಸಾವಿರ ಈಗ ಎರಡು ವರ್ಷದ ತಗೊಂಡವ್ರು, ಈ ವರ್ಷ ಹದ ಹದಿನಾಲ್ಕು ಸಾವಿರ ಅವ್ನು ವಾಪಸ್ ಬರ್ತಾರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡ್ಬೇಕಂತ ಹೇಳಿ ಅಂದ.
ಈಗ
ಈ ಸಂದರ್ಭದಲ್ಲಿ ನಾವು ಈ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೆವು.
ಸರ್, ಒಂದ್ ವೇಳೆ ರಾಜೀನಾಮೆ
ಈ ಒಂದೇಳೆ ಇದಕ್ಕೆ ಅವರ ಬಗ್ಗಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ನಾವು ರಾಜ್ಯಾದ್ಯಂತ ಎಲ್ಲರೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ.
ಸರ್, ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ತಗೊಲಿಕ್ಕೆ ಮುಂದಿನ ದಿನಮಾನದಾಗ ಹೆಂಗಿರುತ್ತೆ ಸರ್ ನಿಮ್ಮ ಹೋರಾಟ?
ನಾವು ಧರಣಿ ಮಾಡ್ತೀವಿ, ಹೋರಾಟ ಎಲ್ಲ ಜಿಲ್ಲಾ ಮಟ್ಟದಾಗ, ಎಲ್ಲ ತಾಲೂಕು ಮಟ್ಟದಾಗ ಮತ್ತು ಧರಣಿಯನ್ನು ನಾವು ಮುಂದುವರಿಸ್ತೇವೆ.